Akashvani Mangaluru. Yuvavani ಯುವ ಕೇಳುಗರಿಗೆ ವಂದನೆಗಳು ಹಾಗೂ ಇಂದಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಎರಡು ಭಾಷಣಗಳು. ನಾಳೆ ಅಂದರೆ ಜುಲೈ 31 ಸರ್ದಾರ್ ಉಧಮ್ ಸಿಂಗ್ ಅವರು ಹುತಾತ್ಮರಾದ ದಿನ. ಆ ಸಂದರ್ಭದಲ್ಲಿ Mohammed Riaz Karkala ಅವರಿಂದ ಭಾಷಣ ಮರೆಯದಿರೋಣ ಉಧಂಸಿಂಗ್ ಎಂಬ ರಣಕಲಿಯನ್ನು. ಬಳಿಕ Disha Shetty Mennabettu ಅವರಿಂದ ದೇಶಪ್ರೇಮ ಮತ್ತು ಯುವಜನತೆ. ಕಾರ್ಯಕ್ರಮದ ಮೊದಲಿಗೆ ಕೇಳಿ ನಾಳೆ ಅಂದರೆ ಜುಲೈ 31 ಸರ್ದಾರ್ ಉಧಮ್ ಸಿಂಗ್ ಅವರು ಹುತಾತ್ಮರಾದ ದಿನ. ಆ ಸಂದರ್ಭದಲ್ಲಿ Mohammed Riaz Karkala ಅವರಿಂದ ಭಾಷಣ ಮರೆಯದಿರೋಣ ಉಧಂಸಿಂಗ್ ಎಂಬ ರಣಕಲಿಯನ್ನು.
ಆ ಘಟನೆ ನಡೆದು ಸುಮಾರು 105 ವರ್ಷಗಳೇ ಕಳೆದವು. ಆದರೂ ಸಹ ಆ ಭಯಾನಕ ದುರ್ಘಟನೆಯ ಕರಾಳ ಕರಿನೆನಪುಗಳು ಭಾರತೀಯರ ಮನಸ್ಸುಗಳಿಂದ ಇನ್ನೂ ಮಾಸಿ ಹೋಗಿಲ್ಲ. ಶತಮಾನಗಳ ಹಿಂದೆಯಾದ ಆ ಮಹಾ ದೌರ್ಜನ್ಯ, ಮಹಾ ಅಪಮಾನ, ಆ ಮಹಾ ಹತ್ಯಾಕಾಂಡ ಇಂದಿಗೂ ಸಹ ಭಾರತೀಯರ ಮನ ಮನಗಳಲ್ಲಿ ಬ್ರಿಟಿಷ್ ಪ್ರಣೀತವಾದ ವಸಾಹತುಶಾಹಿ ದರ್ಪದ ವಿರುದ್ಧ ಆಕ್ರೋಶದ ಜ್ವಾಲೆ ಸಿಡಿದೇಳುವಂತೆ ಮಾಡುತ್ತಿದೆ. ಏಕೆಂದರೆ ಅಂದು ನಡೆದದ್ದು ಅಂತಿಂತಹ ಸಾಮಾನ್ಯ ಘಟನೆಯಲ್ಲ. ಬ್ರಿಟಿಷ್ ಸಾಮ್ರಾಜ್ಯಶಾಹಿತ್ವದ ಭಯಾನಕ ಅಟ್ಟಹಾಸಕ್ಕೆ ಸಾಕ್ಷಿಯಾಗಿ ಇಡೀ ದೇಶವನ್ನೇ ನಲುಗಿಸಿದ ಘಟನೆ. ಸಾವಿರಾರು ಮುಗ್ಧ ಭಾರತೀಯರ ಮೇಲೆ ಗುಂಡಿನ ಮಳೆಗರೆದು ಅಮಾಯಕ ಜನರ ರಕ್ತ ಮಣ್ಣಲ್ಲಿ ತೊಯ್ದು ಹೋಗುವಂತೆ ಮಾಡಿದ ಭಯಾನಕವಾದ ಘಟನೆ ಅದುವೇ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ. ಅದು 1919ರ ಏಪ್ರಿಲ್ 13ನೇ ತಾರೀಕು, ಸಿಖ್ಖರ ಪವಿತ್ರ ಹಬ್ಬವಾದ ಬೈಸಾಖಿ ಹಬ್ಬದ ದಿನ. ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಹಬ್ಬದ ಸಂಭ್ರಮವನ್ನು ಆಚರಿಸಲು ಪಂಜಾಬಿನ ಅಮೃತಸರದಲ್ಲಿರುವ ಜಲಿಯನ್ ವಾಲಾಬಾಗ್ ಉದ್ಯಾನವನದಲ್ಲಿ ಸೇರಿಕೊಂಡಿದ್ದರು. ಅವರಲ್ಲಿ ಮಹಿಳೆಯರಿದ್ದರು, ಮಕ್ಕಳಿದ್ದರು, ವೃದ್ಧರಿದ್ದರು. ಅವರೆಲ್ಲರ ಉದ್ದೇಶ ತಮ್ಮ ಪವಿತ್ರ ಹಬ್ಬವನ್ನು ಆಚರಿಸುವುದು ಮಾತ್ರವಾಗಿತ್ತು. ಇನ್ನೇನು ಸೂರ್ಯ ಪಶ್ಚಿಮದ ದಿಗಂತದಲ್ಲಿ ಅಸ್ತಂಗತನಾಗುವವನಿದ್ದ. ಅಷ್ಟರಲ್ಲೇ ಬ್ರಿಟಿಷ್ ರಕ್ಕಸ ಪಡೆಯ ಬೂಟುಗಾಲಿನ ಸದ್ದು ಕೇಳಿಸಲಾರಂಭಿಸಿತು. ಸುಮಾರು 50 ಜನ ಬಂದೂಕುದಾರಿ ಸೈನಿಕರು ಆ ಉದ್ಯಾನವನವನ್ನು ಪ್ರವೇಶಿಸಿ ಅದರ ಏಕೈಕ ಬಾಗಿಲಿನ ಬಳಿ ಬಂದು ನಿಂತರು. ಆ ಸೇನೆಯ ನೇತೃತ್ವ ವಹಿಸಿದ್ದವನು ಕರ್ನಲ್ ರೆಜಿನಾಲ್ಡ್ ಎಡ್ವರ್ಡ್ ಡಯರ್, ಯಾನೆ ಜನರಲ್ ಡಯರ್. ಭಾರತೀಯರ ಪಾಲಿಗೆ ಮೃತ್ಯುರೂಪಿ ರಾಕ್ಷಸನಂತೆ ಬಂದೆರಗಿದ ಜನರಲ್ ಡಯರ್ ಒಂದು ಬಾರಿ ಇಡೀ ಉದ್ಯಾನವನವನ್ನು ದಿಟ್ಟಿಸಿ ನೋಡಿ ತಮ್ಮ ಬಂದೂಕುಗಳನ್ನು ಭಾರತೀಯರತ್ತ ಗುರಿಯಿಡುವಂತೆ ಸೈನಿಕರಿಗೆ ಆಜ್ಞಾಪಿಸಿದ.
ಭಾರತೀಯರಿಗೆ ಮುಂದೇನು ನಡೆಯಬಹುದು ಎಂಬ ಸಣ್ಣ ಯೋಚನೆಯೂ ಮಾಡಲು ಅವಕಾಶ ಕೊಡದಂತೆ ಜನರಲ್ ಡಯರ್ ಫೈರ್ ಎಂದು ಆಜ್ಞಾಪಿಸಿದ. ಅಷ್ಟೇ, ಬ್ರಿಟಿಷರ ಎನ್ಫೀಲ್ಡ್ ಬೋಲ್ಟ್ ಬಂದೂಕುಗಳು ಸಿಡಿಲಿನಾರ್ಭಟವನ್ನೇ ಮೀರಿಸುವಂತೆ ಗಹಗಹಿಸುತ್ತಾ ಬೆಂಕಿಯ ಗುಂಡುಗಳನ್ನು ಭಾರತೀಯರತ್ತ ಸಿಡಿಸಲಾರಂಭಿಸಿದವು. ಒಂದೆರಡಲ್ಲ, ಸುಮಾರು 1650 ಸುತ್ತು ಗುಂಡುಗಳು ಭಾರತೀಯರತ್ತ ಮುನ್ನುಗ್ಗಿ ಬಂದು ಮುಗ್ಧ ಜನರ ದೇಹಗಳನ್ನು ಸೀಳಿಕೊಂಡು ಮರಣ ಮೃದಂಗವನ್ನೇ ಬಾರಿಸಿದವು. ಬ್ರಿಟಿಷರ ಗುಂಡಿನ ದಾಳಿಯಿಂದ ತಪ್ಪಿಸಿಕೊಳ್ಳಲು ಚದುರಿ ಚೆಲ್ಲಾಪಿಲ್ಲಿಯಾದ ಭಾರತೀಯರು ಮೃತ್ಯುಸ್ವರೂಪಿ ರಕ್ಕಸ ಗುಂಡುಗಳಿಂದ ತಪ್ಪಿಸಿಕೊಳ್ಳಲಾಗದೆ ತರೆಗೆಲೆಗಳಂತೆ ನೆಲಕ್ಕುರುಳಲಾರಂಭಿಸಿದರು. ಕೆಲವರು ಕಾಲ್ತುಳಿತದಿಂದ ಸತ್ರು, ಇನ್ನು ಕೆಲವರು ಬಾವಿಯಲ್ಲಿ ಮುಳುಗಿ ಸತ್ತರು. ಹೀಗೆ ಆವತ್ತು ಬ್ರಿಟಿಷರು ನಡೆಸಿದ ಈ ಭಯಾನಕ ಮಾರಣ ಹೋಮಕ್ಕೆ ಬಲಿಯಾದ ಭಾರತೀಯರ ಸಂಖ್ಯೆ 2000ಕ್ಕಿಂತಲೂ ಹೆಚ್ಚಿತ್ತು. ಜನರಲ್ ಡಯರನ ರಕ್ತ ಪಿಪಾಸುತನ ಇಲ್ಲಿಗೆ ನಿಲ್ಲಲಿಲ್ಲ. ಈ ಮಹಾ ಹತ್ಯಾಕಾಂಡದಲ್ಲಿ ಗಾಯಗೊಂಡವರನ್ನು ಯಾರೂ ಸಹ ಉಪಚರಿಸಬಾರದು, ಯಾರೂ ಸಹ ಆಸ್ಪತ್ರೆಗೆ ಸಾಗಿಸಬಾರದು. ಹಾಗೊಂದು ವೇಳೆ ಗಾಯಗೊಂಡವರಿಗೆ ಯಾರಾದರೂ ಆಶ್ರಯ ನೀಡಿದರೆ ಅಂತಹವರನ್ನು ಕ್ರೂರವಾಗಿ ದಮನಿಸಲಾಗುವುದು. ತಾನು ರಾತ್ರಿ 8 ಗಂಟೆಗೆ ಮತ್ತೊಮ್ಮೆ ಈ ಪ್ರದೇಶಕ್ಕೆ ಸೈನ್ಯ ಸಮೇತ ಬರುತ್ತೇನೆ. ಆ ವೇಳೆ ಯಾರಾದರೂ ಸಾರ್ವಜನಿಕ ಸ್ಥಳದಲ್ಲಿದ್ದದ್ದು ಕಂಡುಬಂದರೆ ಅವರನ್ನು ನಿರ್ದಾಕ್ಷಿಣ್ಯವಾಗಿ ಕೊಂದು ಮುಗಿಸಲಾಗುವುದು ಎಂದು ಜನರಲ್ ಡಯರ್ ಎಚ್ಚರಿಸಿ ಹೋಗುತ್ತಾನೆ. ಹೀಗೆ ಬ್ರಿಟಿಷ್ ಸಾಮ್ರಾಜ್ಯಶಾಹಿತ್ವದ ಭೀಕರವಾದ ಕ್ರೂರ ಅಟ್ಟಹಾಸಕ್ಕೆ ದೃಷ್ಟಾಂತವಾಗುತ್ತಾನೆ ಜನರಲ್ ಡಯರ್. ಈ ಒಂದು ಘಟನೆ ಸಾವಿರಾರು ಭಾರತೀಯ ಯುವಕರ ಮನ ಮನಗಳಲ್ಲಿ ಬ್ರಿಟಿಷ್ ಪ್ರಭುತ್ವದ ವಿರುದ್ಧ ಬೆಂಕಿಯ ಕೆನ್ನಾಲಿಗೆ ಆಸ್ಫೋಟಗೊಳ್ಳುವಂತೆ ಮಾಡುತ್ತದೆ. ಸಹಸ್ರಾರು ದೇಶಪ್ರೇಮಿ ಯುವಕರು ಬ್ರಿಟಿಷರ ವಿರುದ್ಧ ರಣಕಹಳೆಯನ್ನು ಮೊಳಗಿಸಿಕೊಂಡು ಕ್ರಾಂತಿಕಾರಕ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳುವಂತೆ ಮಾಡುತ್ತದೆ. ಹೀಗೆ ಅವತ್ತು ಈ ಒಂದು ಘಟನೆಯಿಂದ ಪ್ರಚೋದಿತರಾಗಿ ಬ್ರಿಟಿಷರ ವಿರುದ್ಧ ತೊಡೆತಟ್ಟಿ ನಿಂತ ವೀರ ಕಲಿಗಳ ಸಾಲಿನಲ್ಲಿ 20 ವರ್ಷದ ಅನಾಥ ಹುಡುಗನೂ ಒಬ್ಬ ಇದ್ದನು. ಅವನ ಹೆಸರು ಉಧಮ್ ಸಿಂಗ್. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡವನ್ನು ಕಣ್ಣಾರೆ ಕಂಡಿದ್ದ ಉಧಮ್ ಸಿಂಗ್ ಈ ಮರಣ ಮೃದಂಗದಿಂದ ಹೇಗೋ ಪವಾಡ ಸದೃಶವಾಗಿ ಪಾರಾಗಿ ಬಂದಿದ್ದ. ತನಗೆ ದೊರೆತ ಈ ಜೀವಿಸುವ ಎರಡನೇ ಅವಕಾಶವನ್ನು ಸಂಪೂರ್ಣವಾಗಿ ದೇಶ ಸೇವೆಗೆ ಮುಡಿಪಾಗಿಡಬೇಕೆಂದು ನಿರ್ಧರಿಸಿದ ಉಧಮ್ ಸಿಂಗ್ ಈ ಹತ್ಯಾಕಾಂಡಕ್ಕೆ ಕಾರಣರಾದ ಜನರಲ್ ಡಯರ್ ಮತ್ತು ಇದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ಮೈಕಲ್ ಒಡ್ವೈಯರನ್ನು ಸಂಹರಿಸಿ ಭಾರತೀಯರಿಗಾದ ಈ ಶತಮಾನದ ಅಪಮಾನಕ್ಕೆ ಪ್ರತೀಕಾರ ತೀರಿಸಲು ನಿರ್ಧರಿಸುತ್ತಾನೆ. ಆದರೆ ಇದಕ್ಕಾಗಿ ಅವನು ಕಾಯಬೇಕಾಗಿ ಬಂದದ್ದು ಬರೋಬ್ಬರಿ 21 ವರ್ಷಗಳ ಸುದೀರ್ಘ ಅವಧಿಯನ್ನು. ಬ್ರಿಟಿಷ್ ಸೈನ್ಯಾಧಿಕಾರಿಗಳನ್ನು ಮುಗಿಸುವುದು ಬಿಡಿ, ಮುಟ್ಟುವುದು ಸಹ ಅಸಾಧ್ಯದ ಮಾತು. ಹಾಗಿರುವಾಗ ಹೇಗೆ ತಾನೇ ಪ್ರತೀಕಾರ ತೀರಿಸಲು ಸಾಧ್ಯ? ಹೀಗಾಗಿ ಉಧಮ್ ಸಿಂಗ್ ಅಂದಿನ ಮತ್ತೊಬ್ಬ ಮಹಾನ್ ಕ್ರಾಂತಿಕಾರಿ ನಾಯಕರ ಜೊತೆ ಕೈಜೋಡಿಸುತ್ತಾನೆ. ಹೀಗೆ ಉಧಮ್ ಸಿಂಗನಿಗೆ ಸಹಾಯ ಮಾಡಲು ಮುಂದಾದ ಆ ಕ್ರಾಂತಿಕಾರಿ ನಾಯಕ ಬೇರೆ ಯಾರೂ ಅಲ್ಲ, ಅವರೇ ಶಹೀದೆ ಆಜಂ ಭಗತ್ ಸಿಂಗ್. ಬ್ರಿಟಿಷರೆದೆಯಲ್ಲಿ ಭಯದ ಬೀಜವನ್ನು ಬಿತ್ತಿ ಜೈಲು ಪಾಲಾಗಿದ್ದ ಭಗತ್ ಸಿಂಗ್ ವಿದೇಶಕ್ಕೆ ಹೋಗಿ ಉತ್ತಮ ಗುಣಮಟ್ಟದ ಶಸ್ತ್ರಗಳನ್ನು ಸಂಗ್ರಹಿಸಿ ತರುವಂತೆ ಉಧಮ್ ಸಿಂಗ್ಗೆ ನಿರ್ದೇಶನ ನೀಡುತ್ತಾರೆ. ಭಗತ್ ಸಿಂಗರ ನಿರ್ದೇಶನದಂತೆ ಉಧಮ್ ಸಿಂಗ್ ತನ್ನ ವೇಷವನ್ನು ಬದಲಿಸಿಕೊಂಡು ಮೆಕ್ಸಿಕೋ ಮಾರ್ಗವಾಗಿ ಅಕ್ರಮವಾಗಿ ಅಮೆರಿಕವನ್ನು ಪ್ರವೇಶಿಸುತ್ತಾನೆ. ಅಮೆರಿಕದಲ್ಲಿ ಸುಮಾರು 3 ವರ್ಷಗಳ ಕಾಲ ನೆಲೆಸಿದ್ದ ಉಧಮ್ ಸಿಂಗ್ ಅಲ್ಲಿನ ಗದ್ದರ್ ಪಾರ್ಟಿಯ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದನು. ಅಚ್ಚರಿಯ ಸಂಗತಿ ಏನೆಂದರೆ, ಇದೇ ವೇಳೆ ಉಧಮ್ ಸಿಂಗ್ the four feathers ಮತ್ತು ಎಲಿಫೆಂಟ್ ಬಾಯ್ ಎಂಬ 2 ಹಾಲಿವುಡ್ ಸಿನಿಮಾಗಳಲ್ಲೂ ಸಹ ಸಹಾಯಕ ಪಾತ್ರದಲ್ಲಿ ನಟಿಸಿದ್ದರು ಎಂಬುದು. 3 ವರ್ಷ ಅಮೆರಿಕದಲ್ಲಿ ನೆಲೆಸಿದ ಬಳಿಕ ಉತ್ತಮ ಗುಣಮಟ್ಟದ ಶಸ್ತ್ರಗಳನ್ನು ಹೊತ್ತು ಉಧಮ್ ಸಿಂಗ್ ಭಾರತಕ್ಕೆ ವಾಪಸಾಗುವಾಗ ಯಾತ್ರೆ ಮಧ್ಯೆ ಬ್ರಿಟಿಷ್ ಪೊಲೀಸರಿಂದ ಬಂಧನಕ್ಕೊಳಗಾಗುತ್ತಾನೆ. ಅಕ್ರಮ ಶಸ್ತ್ರಾಸ್ತ್ರ ಸಾಗಾಟದ ಹೆಸರಿನಲ್ಲಿ ಬಂಧಿಸಲ್ಪಟ್ಟ ಉಧಮ್ ಸಿಂಗ್ ಬರೋಬ್ಬರಿ 5 ವರ್ಷಗಳನ್ನು ಜೈಲಿನಲ್ಲಿ ಕಳೆಯಬೇಕಾಗುತ್ತದೆ. ಆದರೂ ಸಹ ಅವನು ತನ್ನ ಆತ್ಮಸ್ಥೈರ್ಯವನ್ನು ಕಳೆದುಕೊಳ್ಳುವುದಿಲ್ಲ. ಜೈಲಿನಿಂದ ಬಿಡುಗಡೆಯಾಗಿ ಬಂದ ಕೂಡಲೇ ಭಗತ್ ಸಿಂಗರ ಜೊತೆ ಸೇರಿ ತನ್ನ ಗುರಿಯ ಸಾಧನೆಯನ್ನು ಮಾಡಿಯೇ ತೀರುತ್ತೇನೆ ಎಂದು ತನ್ನ ನಿರ್ಧಾರವನ್ನು ಕೊಂಚ ಬದಲಿಸುತ್ತಾನೆ ಉಧಮ್ ಸಿಂಗ್. ಆದರೆ ಉಧಮ್ ಜೈಲಿನಿಂದ ಬಿಡುಗಡೆಯಾಗಿ ಬಂದಾಗ ಅವನನ್ನು ನಿರಾಶೆಗೊಳಿಸುವ ವೇದನಾದಾಯಕ ಸುದ್ದಿಯೊಂದು ಅವನ ಕಿವಿಗೆ ಬೀಳುತ್ತದೆ. ಅದೇನೆಂದರೆ, ಕೆಲವೇ ತಿಂಗಳ ಹಿಂದೆ ಭಗತ್ ಸಿಂಗ್, ರಾಜಗುರು, ಸುಖದೇವ್ರನ್ನ ಬ್ರಿಟಿಷ್ ಸರ್ಕಾರ ಅದಾಗಲೇ ಗಲ್ಲಿಗೇರಿಸಿಯಾಗಿತ್ತು ಎಂಬುದು. ಭಗತ್ ಸಿಂಗ್ ಅದಾಗಲೇ ಗಲ್ಲಿಗೇರಿ ಹುತಾತ್ಮರಾಗಿ ಬಿಟ್ಟಿದ್ದ ಸುದ್ದಿ ಕೇಳಿ ಉಧಮ್ ಸಿಂಗನ ಮನಸ್ಸು ಒಡೆದು ಚೂರು ಚೂರಾಗುತ್ತದೆ. ತನ್ನ ಗುರಿಯನ್ನು ಎಂದಿಗೂ ಸಾಧಿಸಲು ಸಾಧ್ಯವೇ ಇಲ್ಲ ಎಂಬುದು ಅವನಿಗೆ ಬಹಳ ಸ್ಪಷ್ಟವಾಗಿ ಅರಿವಾಗುತ್ತದೆ. ಆದರೆ ದೇಶಕ್ಕಾಗಿ, ಜಲಿಯನ್ ವಾಲಾಬಾಗಿನಲ್ಲಿ ಕೊಲ್ಲಲ್ಪಟ್ಟ ಭಾರತೀಯರಿಗಾಗಿ, ಗಲ್ಲಿಗೇರಿ ಹುತಾತ್ಮರಾದ ತನ್ನ ಗೆಳೆಯರಿಗಾಗಿ ಈ ಅಸಾಧ್ಯ ಕಾರ್ಯವನ್ನು ಸಾಧ್ಯವಾಗಿಸಲೇಬೇಕಿತ್ತು. ಅದಕ್ಕಾಗಿ ಹೊರಟ, ಒಬ್ಬನೇ ಹೊರಟ. ಅವನಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು, ತನ್ನ ಈ ನಡೆಯಿಂದ ಕೇವಲ ಶತ್ರು ಸಂಹಾರ ಮಾತ್ರವಲ್ಲ, ತನ್ನ ಜೀವದ ಆಹುತಿಯು ನಡೆದೇ ಬಿಡುತ್ತದೆ ಎಂದು. ಆದರೂ ಅದ್ಯಾವುದನ್ನು ಲೆಕ್ಕಿಸದೆ ಹೊರಟೇ ಬಿಟ್ಟ. ನಕಲಿ ದಾಖಲೆಗಳನ್ನು ಸೃಷ್ಟಿಸಿಕೊಂಡು ಬ್ರಿಟನ್ನನ್ನು ಪ್ರವೇಶಿಸುತ್ತಾನೆ ಉಧಮ್ ಸಿಂಗ್. ಹೀಗೆ ಉಧಮ್ ಸಿಂಗ್ ಎಂಬ ರಣಬೇಟೆಗಾರ ತನ್ನ ಬೇಟೆಯನ್ನರಸುತ್ತಾ ಶತ್ರು ನೆಲಕ್ಕೆ ಕಾಲಿರಿಸುತ್ತಾನೆ. ಅದು 1940ರ ಮಾರ್ಚ್ 13ನೇ ತಾರೀಕು. ಲಂಡನ್ನಿನ ಸುಪ್ರಸಿದ್ಧ ಕಾಕ್ಸ್ಟೌನ್ ಹಾಲಿನಲ್ಲಿ ಅದ್ಧೂರಿಯಾದ ಸಮಾರಂಭವೊಂದು ನಡೆಯುತ್ತಿತ್ತು. ಆ ಸಮಾರಂಭದ ಮುಖ್ಯ ಅತಿಥಿ ಬೇರೆ ಯಾರೂ ಅಲ್ಲ, ಅವನೇ ಮೈಕಲ್ ಒಡ್ವೆಯರ್. ಈ ಮನುಷ್ಯ ಭಾರತದಲ್ಲಿದ್ದಷ್ಟು ದಿನ ಸ್ವಾತಂತ್ರ್ಯ ಹೋರಾಟಗಾರರನ್ನ ಇನ್ನಿಲ್ಲದಂತೆ ಕಾಡಿ ನಿವೃತ್ತಿಯಾದ ಬಳಿಕ ಲಂಡನ್ನಲ್ಲಿ ಆರಾಮದಾಯಕವಾದ ಜೀವನ ನಡೆಸುತ್ತಿದ್ದ.
ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಮುಖ್ಯ ರೂವಾರಿಯಾಗಿದ್ದ ಈತನೇ ಕಾಕ್ಸ್ಟಾನ್ ಹಾಲ್ ಸಮಾರಂಭದ ಕೇಂದ್ರ ಬಿಂದುವಾಗಿದ್ದನು. ಮೈಕಲ್ ಒಡ್ವೆಯರ್ ಈ ಸಮಾರಂಭದಲ್ಲಿ ಬ್ರಿಟಿಷ್ ಪ್ರಜೆಗಳಿಂದ ಸನ್ಮಾನವನ್ನು ಸ್ವೀಕರಿಸಿ ತನ್ನ ಘನ ಸಾಧನೆಗಳ ಬಗ್ಗೆ ಹೆಮ್ಮೆಯಿಂದ ಭಾಷಣ ಮಾಡುತ್ತಿದ್ದ. ಅವನ ಮುಖದಲ್ಲಿ ತಾನೊಬ್ಬ ದೊಡ್ಡ ಸಾಧಕ ಎಂಬ ಅಹಂಕಾರದ ಕ್ರೂರ ಸಂತೋಷ ಮನೆ ಮಾಡಿತ್ತು. ಆದರೆ ಅವನಿಗೆ ಏನ್ ಗೊತ್ತಿತ್ತು ಇದು ಅವನ ಕಟ್ಟ ಕಡೆಯ ಕಾರ್ಯಕ್ರಮ ಎಂದು. ಏಕೆಂದರೆ ಮೈಕಲ್ ಒಡ್ವೆಯರನ ಭೀಕರವಾದ ಗತ ಪಾಪಗಳಿಗೆ ಮೃತ್ಯು ಎಂಬ ಪರಿಹಾರವನ್ನ ಬರೆದಿಡಲು ಉಧಮ್ ಸಿಂಗ್ ಅದಾಗಲೇ ಆ ಕಾರ್ಯಕ್ರಮಕ್ಕೆ ಬಂದು ಸೇರಿದ್ದನು. ಮೈಕಲ್ ಒಡ್ವೆಯರ್ ತನ್ನ ಭಾಷಣವನ್ನು ಮುಗಿಸಿ ಹೊರಬರಲು ಅಣಿಯಾಗುವಾಗ ಉಧಮ್ ಸಿಂಗ್ ಅವನಿಗೆದುರಾಗುತ್ತಾನೆ. ಒಡ್ವೆಯರನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ ಉಧಮ್ ಸಿಂಗನಿಗೆ ಜಲಿಯನ್ ವಾಲಾಬಾಗಿನಲ್ಲಿ ಬ್ರಿಟಿಷರು ನಡೆಸಿದ ಆ ಮಹಾನರಮೇಧ, ಆ ದಿನ ಅಲ್ಲಿ ಹರಿದಿದ್ದ ರಕ್ತದ ಹೊಳೆ, ಅಲ್ಲಿ ಮೊಳಗಿದ್ದ ಆರ್ತನಾದ, ಚೀರಾಟ ಇವೆಲ್ಲವೂ ಸಹ ಒಂದು ಕ್ಷಣ ಕಣ್ಣ ಮುಂದೆ ಬರುತ್ತದೆ. ಕೂಡಲೇ ಪುಸ್ತಕದೊಳಗೆ ಅಡಗಿಸಿಟ್ಟುಕೊಂಡಿದ್ದ ರಿವಾಲ್ವರನ್ನು ಹೊರತೆಗೆದ ಉಧಮ್ ಸಿಂಗ್ ಒಡೆಯರನ ಕಡೆಗೆ ಗುರಿಯಿಟ್ಟು ಟ್ರಿಗರನ್ನ ಒತ್ತಿದ. ಅಷ್ಟೇ, ಸಹಸ್ರಾರು ಭಾರತೀಯರ ಸಾವಿಗೆ ಕಾರಣನಾಗಿದ್ದ ಮೈಕಲ್ ಒಡ್ವೆಯರ್ ತರೆಗೆಲೆಯಂತೆ ಧರೆಗುರುಳಿ ಬೀಳುತ್ತಾನೆ ಮತ್ತು ತನ್ನ ಪಾಪದ ಫಲವೆಂಬಂತೆ ಭೀಕರವಾಗಿ ಉಸಿರನ್ನು ಚೆಲ್ಲುತ್ತಾನೆ. ಹೀಗೆ ಉಧಮ್ ಸಿಂಗ್ ತನ್ನ ಜೀವನದ ಏಕೈಕ ಗುರಿಯನ್ನು ಸಾಧಿಸಲು ದೇಶದಿಂದ ದೇಶಕ್ಕೆ, ಖಂಡದಿಂದ ಖಂಡಕ್ಕೆ ಹಾರಿ ಬ್ರಿಟಿಷರ ನೆಲದಲ್ಲಿ, ಬ್ರಿಟಿಷರ ಮುಂದೆ, ಬ್ರಿಟಿಷರ ಭಾಷೆಯಲ್ಲೇ ದಿಟ್ಟವಾಗಿ ಉತ್ತರಿಸಿದ್ದ. ಉಧಮ್ ಸಿಂಗರ ಕತೆ ಮುಂದೇನಾಯಿತು ಎಂದು ಹೇಳುವ ಅಗತ್ಯ ಖಂಡಿತ ಇಲ್ಲ ತಾನೆ. ಸಹಜವಾಗಿಯೇ ಬ್ರಿಟಿಷರು ಉಧಮ್ ಸಿಂಗರನ್ನು ಬಂಧಿಸಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸುತ್ತಾರೆ. ಉಧಮ್ ಸಿಂಗ್ ಆ ದಿನ ನ್ಯಾಯಾಲಯದಲ್ಲಿ ಆಡಿದ್ದ ಮಾತುಗಳು ನಿಜಕ್ಕೂ ಮೈನವಿರೇಳಿಸುವ ದಿಟ್ಟ ನುಡಿಗಳಾಗಿದ್ದವು. ನ್ಯಾಯಾಧೀಶರ ಮುಂದೆ ಉಧಮ್ ಸಿಂಗ್ ಆಡಿದ್ದ ಆ ಮಾತುಗಳು ಹೀಗಿವೆ: ನನಗೆ ಈ ಹತ್ಯೆಯ ಬಗ್ಗೆ ಯಾವ ಪಶ್ಚಾತ್ತಾಪವೂ ಇಲ್ಲ. ಈ ರೀತಿಯ ಸಾವನ್ನು ಪಡೆಯುವುದಕ್ಕೆ ಅವನು ಅರ್ಹನಾಗಿದ್ದನು. ಅವನು ನಿಜವಾದ ಅಪರಾಧಿಯಾಗಿದ್ದನು. ಅವನಿಗೆ ನನ್ನ ಜನರ ಆತ್ಮವಿಶ್ವಾಸವನ್ನು ನಾಶ ಮಾಡುವ ಉದ್ದೇಶ ಇತ್ತು. ಆದರೆ ನಾನು ನನ್ನ ಜನರ ಆತ್ಮವಿಶ್ವಾಸವನ್ನು ಹೆಚ್ಚಿಸುವ ಕೆಲಸ ಮಾಡಿದ್ದೇನೆ. ಇದೊಂದು ಪ್ರತೀಕಾರಕ್ಕಾಗಿ ನಾನು 21 ವರ್ಷ ಕಾದು ಕುಳಿತಿದ್ದೆ. ಇವತ್ತು ನನಗೆ ತುಂಬಾ ಖುಷಿಯಾಗ್ತಿದೆ. ನನಗೆ ಸಾವಿನ ಬಗ್ಗೆ ಭಯವಿಲ್ಲ. ನಾನು ನನ್ನ ನಾಡಿಗಾಗಿ ಆತ್ಮಾರ್ಪಣೆ ಮಾಡುವುದಕ್ಕೆ ಸಿದ್ಧನಿದ್ದೇನೆ. ಇಂಗ್ಲಿಷ್ ಜನರ ಬಗ್ಗೆ ನನಗೆ ಯಾವ ದ್ವೇಷವೂ ಇಲ್ಲ. ಇಂಗ್ಲೆಂಡಿನ ಕಾರ್ಮಿಕರ ಬಗ್ಗೆ ನನಗೆ ಅಪಾರವಾದ ಅನುಕಂಪವಿದೆ. ನನ್ನ ವಿರೋಧ ಎಂದೆಂದಿಗೂ ಸಾಮ್ರಾಜ್ಯಶಾಹಿ ಸರ್ಕಾರದ ವಿರುದ್ಧವಾಗಿರುತ್ತದೆ. ಬ್ರಿಟಿಷ್ ಸಾಮ್ರಾಜ್ಯವಾದ ತೊಲಗಲಿ, ತೊಲಗಲಿ. ಉಧಮ್ ಸಿಂಗ್ ಆಡಿದ್ದ ಈ ಮಾತುಗಳು ಪ್ರತಿಯೊಬ್ಬ ಭಾರತೀಯನ ಮನ ಮನಗಳಲ್ಲಿ ದೇಶಪ್ರೇಮವನ್ನು ಬಹಳ ಶಕ್ತವಾಗಿ ಜಾಗೃತಗೊಳಿಸುವಲ್ಲಿ ಬಹಳ ದೊಡ್ಡ ಪಾತ್ರವನ್ನು ವಹಿಸಿತು. ಕ್ರಿಸ್ತಶಕ 1940ರ ಜುಲೈ 31 ಬ್ರಿಟಿಷ್ ಸರ್ಕಾರ ಲಂಡನ್ನಿನ ಜೈಲೊಂದರಲ್ಲಿ ಉಧಮ್ ಸಿಂಗರನ್ನ ಗಲ್ಲಿಗೇರಿಸಿಬಿಡುತ್ತೆ. ತನ್ನ ಸಾವು ತನ್ನ ಕಣ್ಣ ಮುಂದಿದ್ದರೂ ಸಹ ಉಧಮ್ ಸಿಂಗರ ಮುಖದಲ್ಲಿ ಸಾವಿನ ಭಯ ಇರಲಿಲ್ಲ. ಬದಲಾಗಿ ದೇಶಕ್ಕಾಗಿ ಪ್ರಾಣವನ್ನು ಅರ್ಪಿಸುವುದರ ಬಗ್ಗೆ ಅಭಿಮಾನದ ಧೀರ ನಗೆ ಇತ್ತು. ಹೀಗೆ ಒಂದು ಮಹಾಚೇತನದ ಅಂತ್ಯವಾಯಿತು, ಒಂದು ಮಹಾಯುಗಾಂತ್ಯ.
ಇದುವರೆಗೆ ಜುಲೈ 31 ಸರ್ದಾರ್ ಉಧಮ್ ಸಿಂಗ್ ಅವರು ಹುತಾತ್ಮರಾದ ದಿನ. ಈ ಸಂದರ್ಭದಲ್ಲಿ Mohammed Riaz Karkala ಅವರಿಂದ ಮರೆಯದಿರೋಣ ಉಧಂಸಿಂಗ್ ಎಂಬ ರಣಕಲಿಯನ್ನು ಈ ವಿಷಯದ ಕುರಿತಾಗಿ ಭಾಷಣವನ್ನ ಕೇಳಿದಿರಿ. ಮುಂದೆ ಕೇಳಿ ದೇಶಪ್ರೇಮ ಮತ್ತು ಯುವಜನತೆ ಈ ಕುರಿತಾಗಿ ಮಾತನಾಡುತ್ತಾರೆ Disha Shetty Mennabettu ಅವರು.
ಒಂದೇ ದೇಶದ ಸೂರಿನಡಿ ಹಲವು ಭಾಷೆಗಳನ್ನು, ಜನಜನಾಂಗಗಳನ್ನು, ವೈವಿಧ್ಯ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಹೊಂದಿದ ಸಮ್ಮಿಲನದ ಗೂಡು ಎಂದರೆ ಅದು ನಮ್ಮ ಭಾರತ. ಪ್ರದೇಶದಿಂದ ಪ್ರದೇಶಕ್ಕೆ ವಿಭಿನ್ನತೆಯ ನಡುವೆಯೂ ಏಕತೆಯನ್ನು ಸಾರುತ್ತಿದೆ. ದೇಶ ಸೇವೆಯೇ ಈಶ ಸೇವೆ ಎಂಬ ಮಾತಿದೆ. ಇದರ ಅರ್ಥ ನಮ್ಮ ದೇಶಕ್ಕೆ ನಾವು ಎಷ್ಟು ಸೇವೆ ಸಲ್ಲಿಸುತ್ತೇವೋ ಅಷ್ಟು ಆ ಭಗವಂತನಿಗೆ ಸೇವೆ ಸಲ್ಲಿಸಿದಂತೆ. ಒಂದು ದೇಶದ ಯುವಜನತೆ ಆ ದೇಶದ ಅಭಿವೃದ್ಧಿಯಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸುತ್ತಾರೆ. ದೇಶದಲ್ಲಿ ಯುವಜನತೆಯ ಪ್ರಮಾಣ ಹೆಚ್ಚಾದಂತೆ ದೇಶ ಬಲಿಷ್ಠವಾಗುತ್ತಾ ಹೋಗುತ್ತದೆ. ಭಾರತವು ಒಂದು ಯುವ ರಾಷ್ಟ್ರ. ಯುವಕರನ್ನು ಭಾರತದ ಬೆನ್ನೆಲುಬು ಎಂದು ಕರೆಯಲಾಗುತ್ತದೆ. ನಮ್ಮ ದೇಶದ ಒಟ್ಟು ಜನಸಂಖ್ಯೆಯು 60% ಯುವಜನತೆಯನ್ನು ಹೊಂದಿದೆ. ಯುವಜನತೆಯನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡರೆ ದೇಶ ಅತಿ ವೇಗವಾಗಿ ಅತ್ಯುನ್ನತ ಸ್ಥಾನಕ್ಕೆ ಹೋಗುವುದು 100ಕ್ಕೆ 100 ಸತ್ಯ. ಮನೆಯ ಅಸ್ತಿತ್ವವು ಒಂದೊಂದು ಧೂಳಿನ ಕಣವನ್ನು ಅವಲಂಬಿಸಿಕೊಂಡಿರುವಂತೆ ದೇಶದ ಪ್ರಗತಿಯ ಅಸ್ತಿತ್ವದಲ್ಲಿ ಅದರ ಪ್ರತಿಯೊಬ್ಬ ಪ್ರಜೆಯನ್ನು ಆಧರಿಸಿಕೊಂಡಿದೆ. ಮನೆಗೆ ತೊಲೆಗಂಬ ಹೇಗೆ ಪ್ರಮುಖವಾಗಿದೆಯೋ ಹಾಗೆ ದೇಶದ ಪ್ರಗತಿಯಲ್ಲಿ ಯುವಜನತೆಯ ಪಾತ್ರ ಅಷ್ಟೇ ಮುಖ್ಯ. ದೇಶದ ಬೃಹತ್ ಶಕ್ತಿ ಎಂದರೆ ಯುವಕರ ಶಕ್ತಿ, ಯುವಶಕ್ತಿ ಎಂದರೆ ದೇಶದ ಸಂಪತ್ತು. ಈ ದೇಶದ ಯುವಕರಾದ ನಾವು ಈ ಶಕ್ತಿಯನ್ನು ಸದುಪಯೋಗಪಡಿಸಿಕೊಂಡು ಸದೃಢ ಸಂಪದ್ಭರಿತ ದೇಶವನ್ನು ನಿರ್ಮಾಣ ಮಾಡಬೇಕು. ಅದಕ್ಕಾಗಿ ಮೊದಲು ನಾವು ನಮ್ಮ ನಡೆ, ನುಡಿ, ಕಾರ್ಯತತ್ಪರತೆಗಳ ಕುರಿತು ಯೋಚಿಸಿ ಅದನ್ನು ಸರಿಯಾದ ರೂಪಕ್ಕೆ ತರಬೇಕು. ಇಂದಿನ ಮಕ್ಕಳು ಮುಂದಿನ ಪ್ರಜೆಗಳು ಎಂಬಂತೆ ಇಂದಿನ ಯುವಕರು ಮುಂದಿನ ದೇಶ ಕಟ್ಟುತ್ತಾರೆ ಎಂದು ತಿಳಿದುಕೊಂಡು ನಾಡಿನ ಹೊಣೆಗಾರಿಕೆಯನ್ನು ಅರಿತು ಮುನ್ನಡೆಯಬೇಕು. ಕವಿಯೊಬ್ರು ಹೇಳ್ತಾರಂತೆ, ಮೂರು ಸಾಗರ ನೂರು ಮಂದಿರ ದೈವ ಸಾಸಿರವಿದ್ದರೆ, ಗಂಗೆ ಇದ್ದರೆ ಸಿಂಧುವಿದ್ದರೆ ಗಿರಿಹಿಮಾಲಯವಿದ್ದರೆ, ವೇದವಿದ್ದರೆ ಭೂಮಿ ಇದ್ದರೆ ಘನ ಪರಂಪರೆ ಇದ್ದರೆ ಏನು ಸಾರ್ಥಕ, ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ದರೆ. ಹೌದು, ಭಾರತವು ದೇಶದಲ್ಲಿ ಅತ್ಯಂತ ಯುವರಾಷ್ಟ್ರವೆಂದು ಗುರುತಿಸಲ್ಪಟ್ಟಿದೆ. ಏಕೆಂದರೆ ಭಾರತದಲ್ಲಿ ಅರ್ಧಕ್ಕಿಂತ ಹೆಚ್ಚಿನ ಜನಸಂಖ್ಯೆಯಲ್ಲಿ 25 ವರ್ಷದ ಕೆಳಗಿನವರಿದ್ದಾರೆ. ಅಂದರೆ 60% ಜನಸಂಖ್ಯೆಯು 15ರಿಂದ 30 ವರ್ಷದ ಒಳಗಿನವರಿದ್ದಾರೆ. ಹಾಗಾಗಿ ಭಾರತ ದೇಶದ ಯುವಕರಿಗೆ ದೇಶ ಸೇವೆಯನ್ನು ಮಾಡಲು ಹಲವಾರು ಅವಕಾಶಗಳಿವೆ. ಎಲ್ಲ ಕ್ಷೇತ್ರಗಳಲ್ಲಿಯೂ ಹೆಚ್ಚಿನ ಸ್ಥಾನವನ್ನು ಯುವಕರಿಗೆ ನೀಡಿದೆ. ದೇಶದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಜನರು ನಾ ಮುಂದೆ ತಾ ಮುಂದೆ ಎಂದು ಸಾಲಾಗಿ ನಿಂತಿದ್ದಾರೆ. ರಕ್ಷಣೆಯ ಕ್ಷೇತ್ರದಲ್ಲಿ ಸರ್ಕಾರಕ್ಕೆ ಜನರ ಸಹಾಯ ಬೇಕಾಗಿದೆ. ಶಿಕ್ಷಣ, ಆರೋಗ್ಯ, ರಾಜಕೀಯ, ಸರ್ಕಾರಿ ಸೇವೆಗಳಲ್ಲಿ ಜನರು ಸಾಕಷ್ಟು ಪ್ರಮಾಣದಲ್ಲಿದ್ದಾರೆ. ಆದರೆ ಸಮಾಜ ಸೇವೆಯಲ್ಲಿ ಇರುವ ಜನರ ಸಂಖ್ಯೆ ವಿರಳವಾಗಿದೆ. ದೇಶದ ರಕ್ಷಣೆಗೆ ಧೀರ ಸೈನಿಕರ ಅವಶ್ಯಕತೆ ಇದ್ದಂತೆ ಸಮಾಜದ ಉನ್ನತಿಗಾಗಿ ಸಾಹಸ ವೀರರ ಅವಶ್ಯಕತೆ ಇದೆ. ನಾವು ಇಂದು ಹಾಯಾಗಿ ಸುಖ ಜೀವನವನ್ನು ಸಾಗಿಸಲು ಕಾರಣವೆಂದರೆ ನಮ್ಮ ಸೈನಿಕರು ಅಂತ ಹೇಳಬಹುದು. ದೇಶದ ಗಡಿಭಾಗದಲ್ಲಿ ಮೂರು ಹೊತ್ತು ಕಾಯುತ್ತಾ ರಕ್ಷಣೆ ಮಾಡುತ್ತಾ ಇರುವ ಸೈನಿಕರು. ಇಂದಿನ ಆಧುನಿಕ ಯುಗದಲ್ಲಿ ಮಕ್ಕಳನ್ನು ಇಂಜಿನಿಯರಿಂಗ್, ಡಾಕ್ಟರ್ಗಳಾಗಿ ಮಾಡಿದರೆ ಸಮಾಜ ಅಭಿವೃದ್ಧಿ ಆಗುತ್ತದೆ. ಹೌದು, ಪ್ರತಿಯೊಂದು ಮನೆಯಲ್ಲಿ ಒಬ್ಬ ಸೈನಿಕವಿದ್ದರೆ ದೇಶ ಸಮೃದ್ಧವಾಗುತ್ತದೆ. ದೇಶಭಕ್ತಿ ಎನ್ನುವುದು ಯಾವುದೇ ಒಂದು ದಿನದ ಆಚರಣೆಯಲ್ಲ. ಯೋಧನಿಗೆ ಅದು ನಿರಂತರ ಕಾಯಕ. ಯೋಧರ ಕಾಯಕ ಸೀಮಿತವಾದುದಲ್ಲ. ಇದು ಸಾವು ಬದುಕಿನ ಹೋರಾಟದ ಜೊತೆಗೆ ಭಾರತಾಂಬೆಯ ಸೇವೆಗೆ ಸಿಕ್ಕಿದ ಸದಾವಕಾಶ. ದೇಶ ಸೇವೆ ಮಾಡಲು ಯಾವುದೇ ಸ್ಥಾನ ಅಥವಾ ಪದವಿ ಬೇಕಾಗಿಲ್ಲ. ನಾವಿದ್ದ ಸ್ಥಳದಲ್ಲಿಯೇ ನಮ್ಮ ದಿನನಿತ್ಯದ ಕಾರ್ಯ ಮಾಡುತ್ತಲೇ ಪರರಿಗೆ ಆದಷ್ಟು ಸಹಾಯ ಮಾಡುತ್ತಾ ಹೋದರೆ ಸಾಕು. ದೇಶ ಸೇವೆ ಎಂದರೆ ನಾವೇನು ಶಾಸಕರಾಗಬೇಕಿಲ್ಲ ಅಥವಾ ಮಂತ್ರಿಗಳಾಗಬೇಕಿಲ್ಲ. ದೇಶ ಸೇವೆ ಕೇವಲ ಅವರ ಸ್ವತ್ತೇನಲ್ಲ. ಪ್ರತಿಯೊಬ್ಬರು ತಾನು ಮಾಡುವ ಕೆಲಸವನ್ನು ಶುದ್ಧ ಮನಸ್ಸಿನಿಂದ ಮಾಡಿದರೆ ಸಾಕು, ಅದುವೇ ದೇಶ ಸೇವೆ. ನಮ್ಮ ವೇದಗಳಲ್ಲಿ ನಮೋ ಯುವಭ್ಯ ಎಂದಿದ್ದಾರೆ. ಅಂದರೆ ಯುವಕರೇ, ನಾನು ನಿಮಗೆ ನಮಸ್ಕರಿಸುತ್ತೇನೆ. ಈ ಹೇಳಿಕೆಯಲ್ಲಿ ನಮ್ಮ ವೇದ ಪುರಾಣಗಳು ಯುವಕರಿಗೆ ನೀಡಿದ ಮುನ್ನಣೆಯನ್ನು ನಾವು ಕಾಣಬಹುದು. ದೇಶವನ್ನು ಪ್ರೇಮಿಸುವುದು ಹೇಗೆ, ಯಾಕೆ, ಅದರಿಂದ ನಮಗೆ ಸಿಗುವ ಪ್ರತಿಫಲವೇನು ಎಂಬುದನ್ನು ನಾವು ಮಗುವಿಗೆ ಕಲಿಸಬೇಕೆಂಬ ವಿದ್ಯೆಯಲ್ಲ. ಯಾವ ತಾಯಿಯೂ ಮಗುವಿಗೆ ತನ್ನನ್ನು ಪ್ರೀತಿಸಲೇಬೇಕು ಎಂದು ಹೇಳುವಲೆ? ಇಲ್ಲ, ಅದು ಪ್ರೇಮ ಬೆಸೆದುಕೊಂಡೇ ಬಂದ ಬಂಧ. ಈಗ ದೇಶಭಕ್ತಿ, ದೇಶಪ್ರೇಮ ಎನ್ನುವುದು ಸಾಮಾಜಿಕ ಜಾಲತಾಣಗಳಲ್ಲಿ ಮಾತ್ರ ಸೀಮಿತವಾಗಿದೆ. ಅದನ್ನು ಬಿಟ್ಟರೆ ಆಗಸ್ಟ್ 15ರಂದು, ಜನವರಿ 26ರಂದು ದೇಶದ ಬಗ್ಗೆ ಅಭಿಮಾನ ವ್ಯಕ್ತಪಡಿಸುತ್ತೇವೆ. ದೇಶದ ಪರ ನಾಲ್ಕು ಘೋಷಣೆ ಕೂಗಿ ಮರುದಿನ ಸುಮ್ಮನಾಗುತ್ತೇವೆ. ನಮಗೆ ನಮ್ಮ ವೈಯಕ್ತಿಕ ಸುಖ ಸಂತೋಷ ಮುಖ್ಯವಾಗಿರುತ್ತದೆ ಹೊರತು ದೇಶದ್ದಲ್ಲ. ದೇಶಭಕ್ತಿಯನ್ನು ಪ್ರಕಟಿಸುವ ಅವಶ್ಯಕತೆಯಿಲ್ಲ. ಅದು ಮನದಲ್ಲಿ ಇರುವ ಪ್ರೀತಿ ಹೊರತು ತೋರಿಕೆಯದ್ದಲ್ಲ. ರಾಷ್ಟ್ರಗೌರವ, ಧ್ವಜವಂದನೆ, ರಾಷ್ಟ್ರಗೀತೆ, ರಾಷ್ಟ್ರಲಾಂಛನ ಹೀಗೆ ಅನೇಕ ಸಂದರ್ಭದಲ್ಲಿ ದೇಶಭಕ್ತಿ ಹೆಚ್ಚಾಗಿ ಕಂಡುಬರಬೇಕು. ದೇಶ ನನಗಾಗಿಯಲ್ಲ, ನಾನು ದೇಶಕ್ಕಾಗಿ ಎಂಬ ಸತ್ಯವನ್ನು ಯುವಜನತೆ ಅರಿಯಬೇಕು. ವಿದೇಶಿಯರು ಭಾರತದ ಬಗ್ಗೆ ಅತೀವ ಗೌರವ ಹೊಂದಿದ್ದಾರೆ. ಹಾಗಿರುವಾಗ ಇಲ್ಲಿಯೇ ಜನಿಸಿ ಜೀವಿಸುವವರಿಗೆ ಎಷ್ಟು ಗೌರವ ಇರಬೇಕು? ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಎಂಬ ಸಂಸ್ಕೃತದ ನಾಣ್ಣುಡಿ ದೇಶಪ್ರೇಮದ ವ್ಯಾಖ್ಯಾನವನ್ನು ಸಮರ್ಥವಾಗಿ ಮಾಡಬಲ್ಲದು ಎಂಬುದು ನನ್ನ ಅನಿಸಿಕೆ. ಒಬ್ಬ ಮನುಷ್ಯ ತನ್ನ ಗುರುತಿಸಿಕೊಳ್ಳುವಿಕೆಗೆ ಮೂಲ ತನ್ನ ದೇಶ.
ಯಾವುದೇ ವ್ಯಕ್ತಿ ಒಂದು ಪ್ರದೇಶದಲ್ಲಿ ಜನಿಸಬೇಕೆಂಬುದು ವಿಧಿಲಿಖಿತ, ಪೂರ್ವ ನಿರ್ಧಾರಿತ. ಅದರಂತೆ ತನಗೆ ಜನ್ಮ ನೀಡಿದ ಭೂತಾಯಿ, ಭೂಪ್ರದೇಶವನ್ನು ನೆನೆಯಬೇಕಾದುದು, ಪ್ರೀತಿಸಬೇಕಾದುದು, ಅದಕ್ಕೆ ಯಾವುದೇ ರೀತಿಯ ಧಕ್ಕೆಯಾಗದಂತೆ ರಕ್ಷಿಸಬೇಕಾದುದು ನಿರ್ದಿಷ್ಟ ಪ್ರದೇಶದಲ್ಲಿ ಜನ್ಮ ಪಡೆದವರೆಲ್ಲರ ಆದ್ಯ ಕರ್ತವ್ಯ. ತಾಯಿ ಮುದುಕಿಯಾದರೂ ರೋಗಿಯಾದರೂ ತಾಯಿ ಎಂಬ ಗೌರವ ಉಳಿಯುವಂತೆ ನಮ್ಮ ದೇಶ ಬಡ ದೇಶವಾದರೂ, ಅಭಿವೃದ್ಧಿ ಹೊಂದುತ್ತಿರುವ ದೇಶವಾದರೂ, ಸಮಸ್ಯೆಗಳ ದೇಶವಾದರೂ ನಮಗೆ ನಮ್ಮ ದೇಶವೇ ಶ್ರೇಷ್ಠವೆಂಬ ಭಾವನೆ ಇರಬೇಕು. ಯಾಕೆಂದರೆ ನಾವು ಹುಟ್ಟಿ ಬೆಳೆದು ಬದುಕಿರುವುದು ಇಲ್ಲಿಯೇ. ಈಗಿನ ಯುವಗಣ ನಮ್ಮ ದೇಶದ ಮೇಲೆ ಪ್ರೀತಿ ಇಟ್ಟಿರುವುದಕ್ಕಿಂತ ಅಮೆರಿಕ ಅಮೆರಿಕ ಎಂದು ನಿತ್ಯ ಜಪ ಮಾಡುತ್ತಿರುವುದು ನೋಡಿದರೆ ನಮ್ಮ ನಾಡಿನ ಬಗೆಗೆ ನಮ್ಮವರಿಗೆ ಅಭಿಮಾನ ಇಲ್ಲದಿದ್ದರೆ ಇನ್ನು ಬೇರೆಯವರಿಗೆ ಯಾರಿಗೆ ತಾನೇ ಅಭಿಮಾನ ಇದ್ದೀತು? ನಮ್ಮ ಹುಡುಗ ಹುಡುಗಿಯರಿಗೆ ಭಾರತವೆಂದರೆ ಅಸಡ್ಡೆ, ಅಗೌರವ, ಎಳ್ಳಷ್ಟು ನಮ್ಮ ನೆಲವಿದು ಭಾರತ ಎಂಬ ಅಭಿಮಾನವಿಲ್ಲ. ಯಾವುದೇ ವ್ಯಕ್ತಿ ತನ್ನ ದೇಶದ ಬಗೆಗೆ ಅಸಡ್ಡೆ, ಅನಾದಾರ ತೋರಿಸುವುದು ನಿಜಕ್ಕೂ ದ್ರೋಹವೆಸಗಿದಂತೆ. ನಾವು ತಿನ್ನುತ್ತಿರುವ ಉಪ್ಪು, ಸೇವಿಸುತ್ತಿರುವ ಗಾಳಿ, ನೀರು ಜನ್ಮ ನೀಡಿದ ಭೂತಾಯಿಯ ಕೊಡುಗೆ ಎಂದು ಭಾವಿಸಿ ಉಂಡ ಮನೆಗೆ ಎರಡು ಬಗೆಯದೆ ಕಾಯ ವಾಚ ಮನಸ ನನ್ನ ದೇಶಕ್ಕಾಗಿ ಎಂಥ ತ್ಯಾಗಕ್ಕೂ ಸಿದ್ಧ ಎಂದು ಮಾನಸಿಕವಾಗಿ ನಿರ್ಧರಿಸಿಕೊಳ್ಳಬೇಕು. ಸಂದರ್ಭ ಬಂದಾಗ ಅದನ್ನು ಮಾಡಿ ತೋರಿಸಬೇಕಾಗುತ್ತದೆ. ಜನ್ಮ ನೀಡಿದ ಈ ಭೂತಾಯಿಯ ರಕ್ಷಣೆ ಆ ಪ್ರದೇಶದಲ್ಲಿನ ವ್ಯಕ್ತಿಗಳ ಹೆಗಲ ಮೇಲಿದೆ. ಯುವಶಕ್ತಿಯ ಪ್ರಮಾಣ ಹೆಚ್ಚಿದ್ದರೂ ಭಾರತ ಇನ್ನೂ ಆಮೆಗತಿಯಲ್ಲಿ ಅಭಿವೃದ್ಧಿ ಹೊಂದುತ್ತಿದೆಯೇ ಎನ್ನುವುದು ನನ್ನ ಪ್ರಶ್ನೆ. ಯುವಶಕ್ತಿಯ ಉಪಯೋಗ ಸರಿಯಾದ ರೀತಿಯಲ್ಲಿ ಆಗುತ್ತಿಲ್ಲ. ನಮ್ಮ ಯುವಶಕ್ತಿ ಹಾದಿ ತಪ್ಪುತ್ತಿದ್ದಾರೆ. ಇಂದಿನ ಯುವಕ ಯುವತಿಯರು ತಮ್ಮ ಸಮಯವನ್ನು ಅಂತರ್ಜಾಲ, ಸಾಮಾಜಿಕ ಜಾಲತಾಣಗಳಲ್ಲಿ ಕಳೆಯುತ್ತಿದ್ದಾರೆ. ದಿನದ 24 ಗಂಟೆಯೂ ಫೇಸ್ಬುಕ್, ವಾಟ್ಸಪ್ ಮುಂತಾದ ಜಾಲತಾಣಗಳಲ್ಲಿ ತಮ್ಮ ಸಮಯವನ್ನು ವ್ಯರ್ಥ ಮಾಡುತ್ತಿದ್ದಾರೆ. ಅದಕ್ಕೆ ಪೂರಕವಾಗಿರುವ ಮೊಬೈಲ್ ಕಂಪನಿಗಳು ಇವರಿಗೆ ಸ್ನೇಹಿಯಾಗಿ ಕೆಲಸ ಮಾಡುತ್ತಿವೆ. ಇವುಗಳನ್ನು ಉತ್ತಮ ರೀತಿಯಲ್ಲಿ ಉಪಯೋಗಿಸಬಹುದಾದರೂ ನಮ್ಮ ಯುವಜನತೆ ಉಪಯೋಗಿಸಿಕೊಳ್ಳುತ್ತಿಲ್ಲ. ಗುರುತು ಪರಿಚಯ ಇಲ್ಲದವರೊಂದಿಗೆ ಸಮಯದ ಮಿತಿ ಇಲ್ಲದೆ ವ್ಯವಹರಿಸುವುದು ಒಂದು ಹವ್ಯಾಸವಾಗಿ ಬಿಟ್ಟಿದೆ. ಅಪಾಯಕಾರಿ ಅಂಶವೆಂದರೆ ಇಂತಹ ಜಾಲತಾಣಗಳಲ್ಲಿ ನಕಲಿ ಖಾತೆ ತೆರೆದು ವ್ಯವಹರಿಸುವುದು, ಅಶ್ಲೀಲ ಸಂದೇಶ ರವಾನಿಸುವುದು, ಬೇರೆಯವರ ಬದುಕಿನಲ್ಲಿ ಮನಬಂದಂತೆ ವಿಕೃತವಾಗಿ ನಡೆದುಕೊಳ್ಳುತ್ತಾ ಕಾಲಹರಣ ಮಾಡುತ್ತಿರುವ ಸನ್ನಿವೇಶ ಸೃಷ್ಟಿಯಾಗಿದೆ. ಇದರಿಂದ ಸಮಾಜದಲ್ಲಿ ಎಂತಹ ಘೋರ ಅಪರಾಧ ಎಸಗಿದಂತಾಗುತ್ತದೆ ಎಂಬ ಅರಿವು ಇವರುಗಳಿಗೆ ಇಲ್ಲದಿರುವುದು ಹಾಗೂ ಇಂತಹ ಕೆಲಸ ಮಾಡುತ್ತಿರುವುದರಲ್ಲಿ ವಿದ್ಯಾವಂತರೇ ಹೆಚ್ಚಾಗಿರುವುದು ನಮ್ಮ ದುರ್ದೈವವೇ ಸರಿ. ಇನ್ನು ನಿರುದ್ಯೋಗದ ಸಮಸ್ಯೆ. ಪದವಿ ಮುಗಿಸಿದ ಕೋಟ್ಯಾಂತರ ವಿದ್ಯಾರ್ಥಿಗಳು ಕೆಲಸವಿಲ್ಲದೆ ಸುಮ್ಮನೆ ಕೂರುವಂತಹ ಪರಿಸ್ಥಿತಿ ಬಂದಿದೆ. ದೇಶಕ್ಕೆ ಸ್ವಾತಂತ್ರ್ಯ ಸುಲಭವಾಗಿ ಏನೂ ದಕ್ಕಿಲ್ಲ. ಹಲವರ ಹೋರಾಟ, ತ್ಯಾಗ, ಬಲಿದಾನದಿಂದ ಲಭಿಸಿದೆ. ಸಾವಿರಾರು ಜನ ಪ್ರಾಣತ್ಯಾಗ ಮಾಡಿದ್ದಾರೆ. ಈಗ ದೇಶದ ಯುವಕರು ತಮ್ಮ ಜವಾಬ್ದಾರಿಯನ್ನು ಅರ್ಥ ಮಾಡಿಕೊಳ್ಳುವ ಸಮಯ ಬಂದಿದೆ. ಅಭಿವೃದ್ಧಿ ಹೊಂದುತ್ತಿರುವ ದೇಶದಿಂದ ಅಭಿವೃದ್ಧಿ ಹೊಂದಿರುವ ದೇಶವಾಗಲು ಯುವಜನತೆ ಸಾಮಾಜಿಕ, ಆರ್ಥಿಕ, ರಾಜಕೀಯ, ಆಡಳಿತಾತ್ಮಕ ಎಲ್ಲಾ ವಿಷಯಗಳ ಬಗ್ಗೆ ಆಸಕ್ತಿ ವಹಿಸಬೇಕು.
ದೇಶದ ಯುವಕರು ದೇಶದ ಉತ್ತಮ ಪ್ರಜೆಯಾಗಬೇಕು. ಒಬ್ಬ ಉತ್ತಮ ಪ್ರಜೆಯು ತನಗೆ ತಾನೇ ಜವಾಬ್ದಾರನಾಗುತ್ತಾನೆ ಮತ್ತು ಇತರರಿಗೂ ಅದೇ ರೀತಿ ಮಾಡಲು ಪ್ರೇರೇಪಿಸುತ್ತಾನೆ. ಇಂದು ಯುವಕರು ಮನೆಯಲ್ಲಿ ಕುಳಿತು ಸಾಮಾಜಿಕ ಮಾಧ್ಯಮದ ಮೂಲಕ ಧ್ವನಿ ಎತ್ತಲು ಆರಂಭಿಸಿದ್ದಾರೆ. ಇದು ಸಹ ಉತ್ತಮ ಮಾರ್ಗವಾಗಿದೆ. ಆದರೆ ಇದರ ಹೊರತಾಗಿ ಅವರು ರಾಜಕೀಯದಲ್ಲಿ ತಮ್ಮ ಹೆಸರನ್ನು ಕೂಡ ಬರೆಯಬೇಕಾಗುತ್ತದೆ. ನಿಸ್ವಾರ್ಥ ಸೇವೆ ನೀಡಲು ರಾಜಕೀಯಕ್ಕೆ ಪ್ರವೇಶಿಸಿ ತೊಡಕುಗಳ ನಿರ್ಮೂಲನೆಗೆ ಮುಂದಾಗಬೇಕು. ಒಬ್ಬ ಉತ್ತಮ ಪ್ರಜೆಯು ತನಗೆ ತಾನೇ ಜವಾಬ್ದಾರನಾಗಿರುತ್ತಾನೆ ಹಾಗೂ ಇತರರಿಗೂ ಅದೇ ರೀತಿ ಮಾಡಲು ಪ್ರೇರೇಪಿಸುತ್ತಾನೆ. ಮುಂದಿನ 25 ವರ್ಷಗಳಲ್ಲಿ ದೇಶವನ್ನು ಮುನ್ನಡೆಸುವ ಜವಾಬ್ದಾರಿ ಯುವ ಸಮುದಾಯದ ಮೇಲಿದೆ. ಯುವಜನತೆ ತಮ್ಮ ವ್ಯವಹಾರ, ಉದ್ಯೋಗದಿಂದ ತಾವು ಬೆಳೆಯುವುದರ ಜೊತೆಗೆ ದೇಶವನ್ನು ಬೆಳೆಸುವ ಯೋಚನೆ ಮಾಡಬೇಕು. ಇಂದಿನ ಯುವಜನತೆಗೆ ಒಳ್ಳೆಯದು ಯಾವುದು, ಕೆಟ್ಟದು ಯಾವುದೆಂದು ತಿಳಿಯುವ ವಿವೇಚನೆ ಇದೆ. ಯಾವುದು ಸರಿ ಮತ್ತು ತಪ್ಪು ಎಂಬುದನ್ನು ಒಳಮನಸ್ಸು ಹೇಳುತ್ತಿರುತ್ತದೆ. ಯಾವುದೇ ಸೋಲಿಗೆ ಹತಾಶರಾಗಬಾರದು. ಒಂದು ದಾರಿ ಮುಚ್ಚಿದರೆ 10 ದಾರಿ ತೆರೆದಿರುತ್ತದೆ. ಅದನ್ನು ನೋಡುವ ದೃಷ್ಟಿ ಹೊಂದಬೇಕು ಹಾಗೂ ಓದಿನ ಹವ್ಯಾಸ ಬೆಳೆಸಿಕೊಂಡು ಮಹಾನ್ ವ್ಯಕ್ತಿಗಳ ಜೀವನ ಸೇರಿದಂತೆ ಉತ್ತಮ ಮೌಲ್ಯಗಳನ್ನು ತಿಳಿದು ಅಳವಡಿಸಿಕೊಳ್ಳಬೇಕು. ಯುವ ಜನಾಂಗದಲ್ಲಿ ಮನೆ ಮಾಡಿರುವ ಜಡತ್ವ, ಸೋಮಾರಿತನವನ್ನು ತೊಲಗಿಸಿ ಅವರಲ್ಲಿ ಅಡಗಿರುವ ಅದಮ್ಯ ಇಚ್ಛಾಶಕ್ತಿ ಹಾಗೂ ಅನನ್ಯ ಬಲವನ್ನು ಇಡೀ ವಿಶ್ವಕ್ಕೆ ಸಾರಲು ಆ ದೇವರು ಕಳುಹಿಸಿದ ದೇವದೂತನೇ ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು ದೇಶದ ಯುವಜನತೆಯ ಮೇಲೆ ಅಪಾರ ವಿಶ್ವಾಸವಿಟ್ಟಿದ್ದರು. ಆದರೆ ಆ ವಿಶ್ವಾಸವೆಲ್ಲ ಹುಸಿಯಾದಂತಿದೆ ಇಂದು. ಆದ್ದರಿಂದ ಭಾರತೀಯ ಪ್ರಜಾವಂತ ಯುವಜನತೆ, ಯುವಕರೇ ಮುಂದೆ ಬನ್ನಿ, ಟೊಂಕ ಕಟ್ಟಿ ನವಭಾರತದ ನಿರ್ಮಾಣದ ಹಾದಿಯಲ್ಲಿ ಸಾಗೋಣ. ಈ ದೇಶವೇ ನಮ್ಮ ಕಾಯಕ ಭೂಮಿಯಾಗಿ ಮಾಡುವ ಮೂಲಕ ಪ್ರತಿಯೊಬ್ಬರೂ ಕಾಯಕ ಜೀವಿಗಳಾಗಿ ದೇಶ ಸುಭದ್ರ ರೀತಿಯಲ್ಲಿ ಸುರಕ್ಷಿತವಾಗಿ ಕಾಪಾಡೋಣ. ಈ ದೇಶದ ಅಭಿವೃದ್ಧಿಗಾಗಿ ನಾವು ಏನು ಬೇಕಾದರೂ ತ್ಯಜಿಸೋಣ. ಭಾರತಾಂಬೆಯನ್ನು ಸದೃಢಗೊಳಿಸೋಣ. ಇದೇ ನಮ್ಮ ಉದ್ದೇಶವಾಗಿರಲಿ. ದೇಶವಿರುವುದು ಯುವಕರ ಶಕ್ತಿಯಿಂದ ಎಂಬುದನ್ನು ಮರೆಯದಿರಿ. ನಮ್ಮ ಉದ್ದೇಶ ಸದುದ್ದೇಶವಾಗಿರಲಿ. ಭಾರತವನ್ನು ಸ್ವಾಮಿ ವಿವೇಕಾನಂದರು ಅಪಾರವಾಗಿ ಪ್ರೀತಿಸುತ್ತಿದ್ದರು. ಅವರ ಧಮನಿ ಧಮನಿಗಳಲ್ಲಿ ಭಾರತ ಮಿಡಿಯುತ್ತಿತ್ತು. ಅವರ ಕನಸು ನನಸುಗಳೆಲ್ಲ ಭಾರತವೇ ತುಂಬಿತ್ತು. ಒಂದರ್ಥದಲ್ಲಿ ಅವರೇ ಭಾರತವಾಗಿ ಬಿಟ್ಟಿದ್ದರು. ಭಾರತಾಂಬೆಯ ಆಧ್ಯಾತ್ಮಿಕತೆ, ಪಾವಿತ್ರ್ಯ, ಜ್ಞಾನ, ಶಕ್ತಿ ಮತ್ತು ಧ್ಯೇಯಗಳ ಲಾಂಛನವಾಗಿದ್ದರು. ಆದ್ದರಿಂದ ಈಗ ನೀವೇ ಯೋಚನೆ ಮಾಡಿ, ಸ್ವಾಮಿ ವಿವೇಕಾನಂದರು ಶಕ್ತಿಶಾಲಿ ವಿಚಾರಧಾರೆ ಇಂದಿಗೂ ಪ್ರಸ್ತುತವಲ್ಲವೇ? ಇನ್ನು ಸ್ವಲ್ಪ ಆಲೋಚಿಸಿ ನೋಡಿ, ಅದು ಎಂದೆಂದಿಗೂ ಪ್ರಸ್ತುತ ಎನಿಸುವುದಿಲ್ಲವೇ? ಸ್ವಾಮಿ ವಿವೇಕಾನಂದರು ನನಗೆ 100 ಜನ ಸದೃಢ ಯುವಕರನ್ನು ನೀಡಿ, ನಾನು ಬಲಾಢ್ಯ ಜಗದ್ಗುರು ಭಾರತವನ್ನು ಕಟ್ಟುತ್ತೇನೆ. ಭಾರತದ ಯುವಶಕ್ತಿಗೆ ಸರಿಸಾಟಿಯಾಗಿ ನಿಲ್ಲುವಂಥದ್ದು ಯಾವುದೂ ಇಲ್ಲ ಎಂದು ಜಗತ್ತಿಗೆ ಸಾರುತ್ತಾರೆ. ಎಂತಹ ಛಾತಿ ಇದೆ ಅವರ ಆ ಮಾತಿನಲ್ಲಿ!
ಅಂದು ಅವರಾಡಿದ ಮಾತಿಗೆ ಇಂದು ಬೆಲೆಯೇ ಇಲ್ಲದಂತಾಗಿದೆ. ಅವರು ಕೇಳಿದ್ದು ಕೇವಲ ನೂರೇ ನೂರು ಸದೃಢ ಯುವಕರನ್ನು. ನೋಡಿ, ಕೇವಲ 100 ಜನ ಸದೃಢ ಯುವಕರೊಂದಿಗೆ ವಿಶ್ವಗುರು ಭಾರತ ಕಟ್ಟುತ್ತೇನೆ ಎನ್ನುವ ಸ್ವಾಮೀಜಿ ಇನ್ನೇನಾದರೂ ದೇಶದ ಸಂಪೂರ್ಣ ಯುವಶಕ್ತಿ ಸರಿಯಾದ ರೀತಿಯಲ್ಲಿ ವಿನಿಯೋಗವಾಗಿದ್ದರೆ ಎಂತಹ ಮಟ್ಟದ ಭಾರತ ನಿರ್ಮಾಣವಾಗಬಹುದು ನೀವೇ ಅಂದಾಜಿಸಿ. ಸಂಶಯವೇ ಇಲ್ಲ. ಯುವಶಕ್ತಿ ಜಲಪಾತದಂತೆ ಬೋರ್ಗರೆದು ದೇಶ ಸೇವೆಗೆ ನಾ ಮುಂದು ತಾ ಮುಂದು ಎಂದು ಧುಮುಕಿದ್ದರೆ ನಾವು ಬಿಡಿ, ಪ್ರಪಂಚದ ಯಾವ ನಾಯಕರು ಊಹಿಸದಂತಹ ಬಲಿಷ್ಠ ಭಾರತ ನಿರ್ಮಾಣ ಖಂಡಿತ ಸಾಧ್ಯ. ಯುವಜನತೆ ತಮ್ಮ ಬುದ್ಧಿ ಮತ್ತು ಶಕ್ತಿಯನ್ನು ಸದ್ಬಳಕೆ ಮಾಡಿಕೊಂಡಲ್ಲಿ ದೇಶದ ಭದ್ರತೆಯೊಂದಿಗೆ ಉತ್ತಮ ಸಮಾಜ ನಿರ್ಮಾಣವಾಗಲಿದೆ. 18 ವರ್ಷ ತುಂಬಿದ ಯುವಜನತೆಗೆ ಸಂವಿಧಾನ ತಮ್ಮ ನಾಯಕರನ್ನು ಚುನಾಯಿಸುವ ಹಕ್ಕನ್ನು ನೀಡಿದೆ. ಇದೊಂದು ಜವಾಬ್ದಾರಿಯುತ ಹಕ್ಕಾಗಿದ್ದು, ಈ ಹಕ್ಕು ಸೇರಿದಂತೆ ನಮ್ಮ ಹಕ್ಕು ಬಾಧ್ಯತೆಗಳನ್ನು ನಿರ್ವಹಿಸಲು ಉತ್ತಮ ಜ್ಞಾನ ಬೇಕು. ಕೇವಲ ಪಠ್ಯದ ಜ್ಞಾನವಲ್ಲದೆ ರಾಮಾಯಣ, ಮಹಾಭಾರತದಂತಹ ಮಹಾಕಾವ್ಯಗಳ ಸತ್ವ, ಬುದ್ಧ ಬಸವ ವಿವೇಕಾನಂದರಂತಹ ಮಹಾನ್ ವ್ಯಕ್ತಿಗಳ ಮೌಲ್ಯಗಳನ್ನು ಓದಿ ತಿಳಿದು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಪ್ರಸ್ತುತ ಸನ್ನಿವೇಶದಲ್ಲಿ ಯುವಜನತೆ ಮತ್ತು ಸಮಾಜದ ಬಗೆಗೆ ಚರ್ಚಾ ಸ್ಪರ್ಧೆಯಾಗಿರುವ ಮಹತ್ವದ ವಿಚಾರವೆಂದರೆ ಸಾಮಾಜಿಕ ಬದಲಾವಣೆಗೆ ಸಂಬಂಧಿಸಿದ ಮೌಲ್ಯಗಳು. ಅದರಲ್ಲೂ ಯುವಜನತೆ ಮತ್ತು ಮೌಲ್ಯಗಳೇ ಇಲ್ಲದ ಸಮಾಜವನ್ನು ನಿರ್ಮಿಸುವತ್ತ ಭಾರತ ಸಾಗುತ್ತಿದೆ. ಇದಕ್ಕೆ ಕಾರಣ ಯಾರು ಎನ್ನುವುದಕ್ಕಿಂತ ಹೇಗೆ ಹೀಗಾಗುತ್ತಿದೆ ಎಂದು ಯೋಚಿಸುವುದು ಒಳಿತು. ಯೋಗ, ಧ್ಯಾನ, ಪ್ರಾಣಾಯಾಮಗಳ ಮೂಲಕ ಮನಸ್ಸನ್ನು ಕ್ರಿಯಾಶೀಲವಾಗಿ ಇರಿಸಿಕೊಂಡು ದೈನಂದಿನ ಜೀವನದಲ್ಲಿ ಉತ್ತಮ ಹವ್ಯಾಸಗಳನ್ನು ಮೈಗೂಡಿಸಿಕೊಳ್ಳಬೇಕು. ಜನರೊಂದಿಗೆ ಸಾಮಾಜಿಕವಾಗಿ ಬೆರೆಯುವುದು, ಉತ್ತಮರೊಂದಿಗೆ ಒಡನಾಟ, ಹಿರಿಯರ ಸಲಹೆ ಸೂಚನೆಗಳನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಪಾಲಿಸುವುದು ಇತ್ಯಾದಿ ಕ್ರಮಗಳನ್ನು ಅಳವಡಿಸಿಕೊಂಡರೆ ಸಣ್ಣ ಸಣ್ಣ ವಿಷಯಗಳಿಗೆ ಆತ್ಮಹತ್ಯೆಯಂತಹ ಕೆಟ್ಟ ನಿರ್ಧಾರವನ್ನು ತಡೆಗಟ್ಟಬಹುದು. ಇರುವುದೊಂದೇ ಜೀವನ, ಕ್ಷುಲ್ಲಕ ಕಾರಣಗಳಿಗಾಗಿ ಜೀವ ತೆಗೆದುಕೊಳ್ಳುವಂತಹ ದುಡುಕಿನ ನಿರ್ಧಾರಕ್ಕೆ ಯುವಜನತೆ ಕೈಹಾಕಬಾರದು. ಯುವಜನತೆಯು ನಮ್ಮ ದೇಶದ ಅಮೂಲ್ಯ ಸಂಪತ್ತು. ಹಾಗಾಗಿ ಇಂತಹ ನಿರ್ಧಾರ ತೆಗೆದುಕೊಂಡರೆ ನಿಮ್ಮ ಕುಟುಂಬಕ್ಕೆ ಮತ್ತು ದೇಶಕ್ಕೆ ಮೋಸ ಮಾಡಿದಂತೆ. ದುಡುಕಿನ ಕೈಯಲ್ಲಿ ಬುದ್ಧಿಯನ್ನು ಕೊಟ್ಟು ಯಾವುದೇ ನಿರ್ಣಯವನ್ನು ತೆಗೆದುಕೊಳ್ಳಬೇಡಿ. ಸದಾ ಸಮಸ್ಯೆಗಳ ಅಭಿವೃದ್ಧಿಹೀನ ಪರಿಸ್ಥಿತಿಯಿಂದ ಹಿಂದುಳಿದಿರುವ ನಮ್ಮ ದೇಶದ ಅನೇಕ ತೊಡಕುಗಳ ಕುರಿತು ಯುವಜನರು ಇನ್ನಾದರೂ ಧ್ವನಿ ಎತ್ತಬೇಕು. ಭ್ರಷ್ಟಾಚಾರ, ದುರಾಸೆ, ಸ್ವಾರ್ಥಗಳಿಂದ ಕೂಡಿದ ರಾಜಕಾರಣದಲ್ಲಿ ಯುವಜನರು ತಮ್ಮ ಜವಾಬ್ದಾರಿಗಳನ್ನು ಅರಿತುಕೊಳ್ಳಬೇಕು. ಬೆಳೆಯುತ್ತಿರುವ ಯುವ ಸಮೂಹ ಸಂಘಟನಾತ್ಮಕವಾಗಿ ದೇಶ ರಕ್ಷಣೆಗೆ ಮುಂದಾಗಬೇಕು. ನಾಡಿನಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಪ್ರಜೆಗೂ ತನ್ನ ನಾಡು ನುಡಿಯ ಕುರಿತಾಗಿ ಸ್ವಾಭಿಮಾನ ಮತ್ತು ಅಭಿಮಾನಗಳಿರಬೇಕು. ಕೇವಲ ಮಾತಿನ ಮಲ್ಲರಾಗದೆ ಸಂಕಷ್ಟ ಬಂದಾಗ ಮುಂದೆ ನಿಂತು ಹೋರಾಡುವ ಪ್ರವೃತ್ತಿ ಬೆಳೆಯಬೇಕು.
ಮುಂದುವರೆದ ವಿದ್ಯುನ್ಮಾನ ಯುಗದಲ್ಲಿ ತಮ್ಮ ಪೂರ್ತಿ ಜೀವನವನ್ನು ದೇಶ ಸೇವೆಗೆ ಮೀಸಲಿರಿಸಲು ಸಾಧ್ಯವಾಗುವುದಿಲ್ಲ. ಆದರೆ ದಿನದ ಕೆಲ ಗಂಟೆಗಳು ಅಥವಾ ವಾರದಲ್ಲಿ ಒಂದೋ ಎರಡು ದಿನ ಸಮಾಜಕ್ಕಾಗಿ ಮೀಸಲಿಟ್ಟರೆ ಸಾಕು. ನನ್ನ ದೇಶ, ನನ್ನ ಜನ, ನನ್ನ ಸಮಾಜ ಎಂಬ ಭಾವನೆ ಎಲ್ಲರಲ್ಲೂ ಮೂಡಬೇಕು. ವಿವೇಕಾನಂದರ ವಾಕ್ಯದಂತೆ ಏಳಿ ಎದ್ದೇಳಿ ಯುವಕ ಯುವತಿಯರೇ, ಗುರಿ ಮುಟ್ಟುವವರೆಗೂ ನಿಲ್ಲದಿರಿ. ತಾಯಿ ಭಾರತಾಂಬೆಯ ಪಾದಕ್ಕೆ ನಮ್ಮನ್ನು ಅರ್ಪಿಸಿಕೊಂಡು ಅವಳ ಸೇವೆಗೆ ಕಂಕಣಬದ್ಧರಾಗೋಣ. ಇಡೀ ಪ್ರಪಂಚವೇ ಸಹಾಯಕ್ಕಾಗಿ ನಮ್ಮತ್ತ ಕೈ ಚಾಚುವಂತಹ ಜಗದ್ಗುರು ಭಾರತವನ್ನು ನಿರ್ಮಾಣ ಮಾಡಿ ನಮ್ಮ ಸನಾತರಿಗೆ ಗೌರವ ಸಲ್ಲಿಸೋಣ.
ಇದುವರೆಗೆ ದೇಶಪ್ರೇಮ ಮತ್ತು ಯುವಜನತೆ ಈ ಕುರಿತಾಗಿ ಮಾತನಾಡಿದವರು Disha Shetty Mennabettu ಅವರು. ಕೇಳುಗರೆ, ಇದು ಇಂದಿನ Yuvavani. ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.